Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹತ್ತೊಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಭಾರತ ಪ್ರಸ್ತುತ ಎಷ್ಟು ಪರಮಾಣು ಅಸ್ತ್ರಗಳನ್ನು ಹೊಂದಿದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು ನೂರ ಅರವತ್ತಾರು, ನೂರ ಅರವತ್ತೆಂಟು, ನೂರ ಎಪ್ಪತ್ತು, ನೂರ ಎಪ್ಪತ್ತೆರಡು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಭಾರತ ಪ್ರಸ್ತುತ ನೂರ ಎಪ್ಪತ್ತೆರಡು ಪರಮಾಣು ಅಸ್ತ್ರಗಳನ್ನ ಹೊಂದಿದೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಭಾರತ ಎಷ್ಟು ಪರಮಾಣು ಅಸ್ತ್ರಗಳನ್ನ ಹೊಂದಿದೆ ಅಂತ. ನೂರ ಎಪ್ಪತ್ತೆರಡು ಪರಮಾಣು ಅಸ್ತ್ರಗಳನ್ನ ಹೊಂದಿರುತ್ತೆ, ನೆನಪಿನಲ್ಲಿ ಇಟ್ಕೋಬೇಕು. ರೀಸೆಂಟ್ ಆಗಿ ಸ್ಟಾಕ್ ಹೋಮ್ ಅಂತಾರಾಷ್ಟ್ರೀಯ ಶಾಂತಿ ಸಂಶೋಧನಾ ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ಒಂದು ವರದಿಯ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿಪಡಿಸುವಂತಹ ವಿಚಾರದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ನೆರೆಯ ಪಾಕಿಸ್ತಾನವನ್ನ ಭಾರತ ಏನ್ ಮಾಡುತ್ತೆ, ಹಿಂದಿಕ್ಕಿರುತ್ತೆ. ಅಂದ್ರೆ ಪಾಕಿಸ್ತಾನಕ್ಕಿಂತ ಭಾರತದಲ್ಲಿ ಜಾಸ್ತಿ ಪರಮಾಣು ಶಸ್ತ್ರಾಸ್ತ್ರಗಳು ಇರುತ್ತೆ ಅಂತ ಇದರ ಅರ್ಥ. ಪರಮಾಣು ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ಮತ್ತು ಅಭಿವೃದ್ಧಿಯಲ್ಲಿ ಪಾಕಿಸ್ತಾನವನ್ನ ಭಾರತ ಹಿಂದಿಕ್ಕಿರುತ್ತೆ. ಸೊ ಈ ಒಂದು ವರದಿಯ ಪ್ರಕಾರ ಭಾರತದಲ್ಲಿ ನೂರ ಎಪ್ಪತ್ತೆರಡು ಪರಮಾಣು ಶಸ್ತ್ರಾಸ್ತ್ರಗಳು ಇರುತ್ತೆ. ಪಾಕಿಸ್ತಾನದ ಹತ್ರ ನೂರ ಎಪ್ಪತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೊಂದಿರುತ್ತೆ. ಎರಡು ಡಾಟಾಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಟೋಟಲ್ ಆಗಿ ಜಾಗತಿಕ ಮಟ್ಟದಲ್ಲಿ ನೋಡೋದಾದ್ರೆ ಅಮೆರಿಕಾದ ಹತ್ರ ಐದು ಸಾವಿರದ ನಲವತ್ನಾಲ್ಕು ಪರಮಾಣು ಶಸ್ತ್ರಾಸ್ತ್ರಗಳಿದೆ. ಸೊ ಇಮ್ಯಾಜಿನ್ ಮಾಡ್ಬೋದು ಭಾರತಕ್ಕಿಂತ ಎಷ್ಟು ಪಟ್ಟು ಹೆಚ್ಚಿಗಿದೆ ಅಮೆರಿಕ ಹತ್ರ ಅಂತ. ಎರಡನೇದಾಗಿ ರಷ್ಯಾ ಹತ್ರ ಐದು ಸಾವಿರದ ಐದುನೂರ ಎಂಬತ್ತು ಪರಮಾಣು ಶಸ್ತ್ರಾಸ್ತ್ರಗಳಿರುತ್ತೆ.
ಸೊ ರಷ್ಯಾದ ಹತ್ರನೇ ಜಾಸ್ತಿ ಇರೋದು ಅಮೆರಿಕಾಗೆ ಕಂಪೇರ್ ಮಾಡಿದ್ರೆ. ಇನ್ನು ಚೀನಾದ ಹತ್ತಿರ ನಾಲ್ಕುನೂರ ಎಪ್ಪತ್ತಾರು ಪರಮಾಣು ಶಸ್ತ್ರಾಸ್ತ್ರಗಳಿದೆ. ಹಾಗೆ ಭಾರತದ ಹತ್ತಿರ ನೂರ ಎಪ್ಪತ್ತೆರಡು, ಪಾಕಿಸ್ತಾನದ ಹತ್ತಿರ ನೂರ ಎಪ್ಪತ್ತು, ಇಸ್ರೇಲ್ನ ಬಳಿ ತೊಂಬತ್ತು, ಉತ್ತರ ಕೊರಿಯಾ ಬಳಿ ಐವತ್ತು. ಸೊ ಇಷ್ಟು ಒಂದು ಪರಮಾಣು ಶಸ್ತ್ರಾಸ್ತ್ರಗಳ ಸಂಗ್ರಹಣೆ ನಮಗೆ ದೇಶವಾರು ಕಂಡುಬರುತ್ತೆ. ಇವನ್ ಉತ್ತರ ಕೊರಿಯಾದ ಹತ್ರ ಕೇವಲ ಐವತ್ತು ಪರಮಾಣು ಅಸ್ತ್ರಗಳು ಇದ್ರೂ ಕೂಡ ಬಹಳಷ್ಟು ಪ್ರಬಲಕಾರಿ ಆಗಿರುತ್ತೆ. ಸೊ ಹಾಗಾಗಿ ತಾವು ನ್ಯೂಸ್ ಪೇಪರಲ್ಲಿ ಗಮನವನ್ನ ಕೊಡ್ತಾ ಇರ್ತೀರಾ. ಉತ್ತರ ಕೊರಿಯಾದ ಪರಮಾಣು ಶಸ್ತ್ರಾಸ್ತ್ರ ಪರೀಕ್ಷೆ ಅಂತ ಹೇಳಿ ಆವಾಗವಾಗ ನ್ಯೂಸ್ ಪೇಪರ್ನಲ್ಲಿ ಬರ್ತಾ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ನ್ಯಾಟೋ ರಚನೆಯಾಗಿದ್ದು ಯಾವಾಗ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಹತ್ತೊಂಬತ್ ನೂರ ನಲವತ್ಮೂರು, ಹತ್ತೊಂಬತ್ ನೂರ ನಲವತ್ತಾರು, ಹತ್ತೊಂಬತ್ ನೂರ ನಲವತ್ತೊಂಬತ್ತು, ಹತ್ತೊಂಬತ್ ನೂರ ಐವತ್ತೆರಡು. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನ್ಯಾಟೋ ರಚನೆ ಆಗುತ್ತೆ. ಸೊ ಅಣ್ವಸ್ತ್ರಗಳನ್ನ ಬಳಕೆ ಮಾಡೋಕೆ ನ್ಯಾಟೋ ರಾಷ್ಟ್ರಗಳೇನ್ ಮಾಡ್ತಾ ಇದೆ, ಸಿದ್ಧತೆಯನ್ನ ನಡೆಸ್ತಾ ಇದೆ ಅಂತ ಹೇಳಿ ರೀಸೆಂಟ್ ಆಗಿ ವರದಿಯಾಗಿರುತ್ತೆ. ರಷ್ಯಾ ಚೀನಾ ದಾಳಿಯ ಒಂದು ಬೆದರಿಕೆಯ ಹಿನ್ನೆಲೆಯಲ್ಲಿ ಈ ಒಂದು ಸಿದ್ಧತೆ ನಡೀತಾ ಇದೆ ಅಂತ ಹೇಳಿ ವರದಿ ಆಗಿರುತ್ತೆ. ಹಾಗಾಗಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ನ್ಯಾಟೋ ರಚನೆಯಾಗಿದ್ದು ಯಾವಾಗ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಏಪ್ರಿಲ್ ನಾಲ್ಕರಂದು ನ್ಯಾಟೋ ರಚನೆಯಾಗುತ್ತೆ. ವಾಷಿಂಗ್ಟನ್ ಟ್ರೀಟಿ ಎಂದು ಕರೆಯಲ್ಪಡುವಂತಹ ಉತ್ತರ ಅಟ್ಲಾಂಟಿಕ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ನ್ಯಾಟೋ ಏನ್ ಮಾಡುತ್ತೆ, ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ರಚನೆಯಾಗತ್ತೆ. ಎಲ್ಲಿ? ವಾಷಿಂಗ್ಟನ್ ಡಿ ಸಿ ನಲ್ಲಿ ರಚನೆಯಾಗತ್ತೆ. ಸೊ ಇದರ ಸ್ಥಾಪಕ ಸದಸ್ಯರು ಯಾರಾಗಿದ್ರು ಅಂತ ಕೇಳೋದಾದ್ರೆ ಹನ್ನೆರಡು ಸ್ಥಾಪಕ ಸದಸ್ಯರೊಂದಿಗೆ ಇದು ಪ್ರಾರಂಭ ಆಗುತ್ತೆ. ಯಾರ್ಯಾರು? United States of America, Canada, United Kingdom, France, Italy, Belgium, Denmark, Portugal, Netherland, Norway, Luxembourg and Iceland. So ಈ ಹನ್ನೆರಡು ಸ್ಥಾಪಕ ಸದಸ್ಯ ದೇಶಗಳೊಂದಿಗೆ ನ್ಯಾಟೋ ಏನ್ ಮಾಡುತ್ತೆ, ಫಾರ್ಮ್ ಆಗುತ್ತೆ. ಸೊ ನ್ಯಾಟೋದ ಉದ್ದೇಶ ಏನು ಅಂತ ಕೇಳಿದ್ರೆ, ಇದರ ಮುಖ್ಯ ಗುರಿ ಏನು ಅಂದ್ರೆ ಸಾಮೂಹಿಕ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳೋದು. ಅಂದ್ರೆ ನ್ಯಾಟೋದ ಭಾಗವಾಗಿರುವಂತಹ ಒಬ್ಬ ಸದಸ್ಯನ ವಿರುದ್ಧ ಯಾರಾದ್ರೂ ಶಸ್ತ್ರಾಸ್ತ್ರ ದಾಳಿಯನ್ನ ಮಾಡಿದ್ರೆ ಅವರ ವಿರುದ್ಧ ಎಲ್ಲರೂ ಕೂಡ ಒಂದು ಒಟ್ಟಾಗಿ ದಾಳಿಯನ್ನ ಮಾಡ್ತಾರೆ. ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಇನ್ನೊಂದು ಪಾಯಿಂಟ್ ಏನು ಅಂದ್ರೆ ಪ್ರಧಾನ ಕಚೇರಿ, ನ್ಯಾಟೋದು ಪ್ರಧಾನ ಕಚೇರಿ ಎಲ್ಲಿದೆ? ಬ್ರಸೆಲ್ಸ್, ಬೆಲ್ಜಿಯಂನ ಬ್ರಸೆಲ್ಸ್ನಲ್ಲಿ ಈ ನ್ಯಾಟೋದು ಕೇಂದ್ರ ಕಚೇರಿ ಇದೆ. ಸೊ ನ್ಯಾಟೋ ಪ್ರಸ್ತುತ ಮೂವತ್ತೊಂದು ಸದಸ್ಯ ದೇಶಗಳನ್ನ ಹೊಂದಿರುತ್ತೆ. ಪ್ರಸ್ತುತ ಮೂವತ್ತ ಒಂದು ಸದಸ್ಯ ದೇಶಗಳನ್ನ ಹೊಂದಿರುತ್ತೆ. ಸೊ ತೀರಾ ಇತ್ತೀಚಿನ ಒಂದು ಸದಸ್ಯ ದೇಶ ಅಥವಾ ತೀರಾ ರೀಸೆಂಟ್ ಆಗಿ ಆದಂತಹ ಸದಸ್ಯ ದೇಶ ಯಾವುದು? ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ರೀಸೆಂಟ್ ಆದಂತಹ ಒಂದು ಮೆಂಬರ್ ನೇಷನ್ ಆಗುತ್ತೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ರಾಷ್ಟ್ರೀಯ ತನಿಖಾ ಸಂಸ್ಥೆಯನ್ನ ಯಾವಾಗ ಸ್ಥಾಪಿಸಲಾಯಿತು? ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನ ಯಾವಾಗ ಸ್ಥಾಪನೆ ಮಾಡಲಾಯಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಆರು, ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹತ್ತು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಎರಡ್ ಸಾವಿರದ ಎಂಟರಲ್ಲಿ ಸೊ ನಮ್ಮ ರಾಷ್ಟ್ರೀಯ ತನಿಖಾ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇಲ್ಲಿ ರೀಸೆಂಟ್ ಆಗಿ ಜಮ್ಮು ಕಾಶ್ಮೀರದ ರಿಯಾಸಿಯಲ್ಲಿ ಯಾತ್ರಾರ್ಥಿಗಳ ಒಂದು ಬಸ್ ಮೇಲೆ ಉಗ್ರರ ದಾಳಿ ನಡೆಯುತ್ತೆ. ಆ ಒಂದು ದಾಳಿಯ ತನಿಖೆಯ ಹೊಣೆಯನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ವಹಿಸಲಾಗಿರುತ್ತೆ. ಹಾಗಾಗಿ ಇಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಸುದ್ದಿಯಲ್ಲಿದೆ. ಎರಡ್ ಸಾವಿರದ ಎಂಟರಲ್ಲಿ ಇದು ರಚನೆ ಆಗುತ್ತೆ. ಸೊ ಎರಡ್ ಸಾವಿರದ ಎಂಟರಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಾಗುತ್ತೆ. ಇದರ ಉದ್ದೇಶ ಏನು ಅಂದ್ರೆ ಭಾರತದಾದ್ಯಂತ ಭಯೋತ್ಪಾದನೆಗೆ ಸಂಬಂಧಿಸಿದ ಪ್ರಕರಣಗಳ ತನಿಖೆಗಾಗಿ ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದನಾ ದಾಳಿಯ ನಂತರ ಸೊ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಎಂಟರಂದು ಎನ್ ಐ ಎ ಸ್ಥಾಪನೆ ಮಾಡ್ತಾರೆ. ಮುಖ್ಯ ಪ್ರಾಥಮಿಕ ಉದ್ದೇಶ ಏನು? ಭಯೋತ್ಪಾದನೆ, ಸೈಬರ್ ಅಪರಾಧ, ಕಳ್ಳ ಸಾಗಣೆ, ಭಯೋತ್ಪಾದನೆಗೆ ಧನ ಸಹಾಯದ ಪ್ರಕರಣಗಳನ್ನ ಇದು ತನಿಖೆ ಮಾಡುತ್ತೆ. ಸೊ ಇದರ ಪ್ರಧಾನ ಕಚೇರಿ ಎಲ್ಲಿದೆ? ಎನ್ ಐ ಎದು ಪ್ರಧಾನ ಕಚೇರಿ ನ್ಯೂ ಡೆಲ್ಲಿ, ನವದೆಹಲಿಯಲ್ಲಿ ಇದರ ಪ್ರಧಾನ ಕಚೇರಿ ನಮಗೆ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಅಂತಾರಾಷ್ಟ್ರೀಯ ದ್ವೇಷಪೂರಿತ ಭಾಷಣ ವಿರೋಧಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಹದಿನೆಂಟು, ಜೂನ್ ಹದಿನಾರು, ಜೂನ್ ಹದಿನಾಲ್ಕು, ಜೂನ್ ಹನ್ನೆರಡು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಜೂನ್ ಹದಿನೆಂಟರಂದು ಅಂತಾರಾಷ್ಟ್ರೀಯ ದ್ವೇಷಪೂರಿತ ಭಾಷಣ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾರೆ. ಸಮಾಜದಲ್ಲಿ ಅಸಹಿಷ್ಣುತೆ ಮತ್ತು ಅಶಾಂತಿ ಉಂಟು ಮಾಡುವಲ್ಲಿ ದ್ವೇಷಪೂರಿತ ಭಾಷಣದ ಪಾತ್ರ ಭೀಕರವಾಗಿರುತ್ತೆ. ಯುದ್ಧ, ಗಲಭೆಗಳಂತಹ ಉದ್ವಿಗ್ನ ಪರಿಸ್ಥಿತಿಗಳಿಗೆ ಕಾರಣ ಕೂಡ ಆಗುತ್ತೆ. ಹಾಗಾಗಿ ಈ ಒಂದು ದ್ವೇಷ ಭಾಷಣದ ವಿರುದ್ಧ ಸಮರ ಸಾರುವಂತಹ ಉದ್ದೇಶದಿಂದ ಸೊ ವಿಶ್ವಸಂಸ್ಥೆ ಜೂನ್ ಹದಿನೆಂಟರಂದು ಅಂತಾರಾಷ್ಟ್ರೀಯ ದ್ವೇಷಪೂರಿತ ಭಾಷಣ ವಿರೋಧಿ ದಿನವನ್ನ ಆಚರಣೆ ಮಾಡುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮಣಿಕರ್ಣಿಕಾ ಎಂಬುದು ಈ ಕೆಳಗಿನ ಯಾರ ಮತ್ತೊಂದು ಹೆಸರಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕಿತ್ತೂರು ರಾಣಿ ಚೆನ್ನಮ್ಮ, ಯಶೋಧ, ರಾಣಿ ಅಬ್ಬಕ್ಕ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, ಮೇಲಿನ ಯಾರೂ ಅಲ್ಲ. ಯಾಕಂದ್ರೆ ಮಣಿಕರ್ಣಿಕಾ ಅನ್ನೋದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಹೆಸರಾಗುತ್ತೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಹೆಸರಾಗುತ್ತೆ. ಮಣಿಕರ್ಣಿಕಾ ಎಂಬುದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಮೂಲ ಹೆಸರು, ಮೊದಲ ಹೆಸರು ಅಥವಾ ಮೂಲ ಹೆಸರಾಗುತ್ತೆ. ಸೊ ರಾಣಿ ಲಕ್ಷ್ಮೀಬಾಯಿ ಅವರು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ವಾರಣಾಸಿಯಲ್ಲಿ ಅವರ ಜನ್ಮ ಆಗುತ್ತೆ. ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಜನನ ಆಗುತ್ತೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ವ್ಯಕ್ತಿ ಆಗ್ತಾರೆ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಯಾವಾಗ ನಡೀತು ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಏಯ್ಟೀನ್ ಫಿಫ್ಟಿ ಸೆವೆನ್ ಅಲ್ಲಿ ನಡೆಯುತ್ತೆ. ಸೊ ಈ ಒಂದು ಇವೆಂಟ್ ನಲ್ಲಿ, ಈ ಒಂದು ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ವ್ಯಕ್ತಿ ಕೂಡ ಆಗ್ತಾರೆ. ಅವರಿಗೆ ಬೇರೆ ಬೇರೆ ಕಲೆಗಳು ಗೊತ್ತಿದ್ದು, ಸಮರ ಕಲೆ ಇರ್ಬೋದು, ಕತ್ತಿ ವರಸೆ, ಕುದುರೆ ಸವಾರಿ, ಹೀಗೆ ಹಲವಾರು ಕೌಶಲ್ಯಗಳನ್ನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಹೊಂದಿದ್ರು. ಮುಂದೆ ಗಂಗಾಧರ್ ರಾವ್ ಅವರನ್ನ ವಿವಾಹ ಆಗ್ತಾರೆ. ಆದ್ರೆ ಅವರ ಪತಿಯ ಮರಣದ ನಂತರ ಬ್ರಿಟಿಷರು ಏನ್ ಮಾಡ್ತಾರೆ, ಝಾನ್ಸಿಯನ್ನ ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಅಡಿಯಲ್ಲಿ ತಮ್ಮ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ತಾರೆ. ಮುಂದೆ ಹದಿನೆಂಟುನೂರ ಐವತ್ತೆಂಟರಲ್ಲಿ ಸೊ ರಾಣಿ ಲಕ್ಷ್ಮೀಬಾಯಿ ಅವರ ನಿಧನ ಕೂಡ ಆಗುತ್ತೆ. ಯುದ್ಧದಲ್ಲಿ ಅವರು ಮರಣವನ್ನ ಹೊಂದ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಶ್ರೀಲಂಕಾ, ಭಾರತ ಮತ್ತು ಶ್ರೀಲಂಕಾ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಭಾರತ ಮತ್ತು ಶ್ರೀಲಂಕಾದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ ನಡೆಯುತ್ತೆ. ಈ ಒಂದು ವಿಶ್ವಕಪ್ಗೆ ಹನ್ನೆರಡು ತಂಡಗಳಿಗೆ ನೇರವಾದಂತಹ ಅರ್ಹತೆಯನ್ನ ಕೊಟ್ಟಿರ್ತಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು, ಈ ಒಂದು ವಿಶ್ವಕಪ್ ಎಲ್ಲಿ ನಡೆಯುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಭಾರತ ಮತ್ತು ಶ್ರೀಲಂಕಾದ ಜಂಟಿ ಒಂದು ಆಹ್ವಾನದಲ್ಲಿ ಅಥವಾ ಒಂದು ಹೋಸ್ಟ್ನಲ್ಲಿ ಜಂಟಿಯಾಗಿ ಈ ಒಂದು ಟೂರ್ನಮೆಂಟ್ ಅನ್ನಗೆ ಆತಿಥ್ಯವನ್ನ ವಹಿಸ್ತಾ ಇದೆ ಭಾರತ ಮತ್ತು ಶ್ರೀಲಂಕಾ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸುಮಿತ್ ನಗಾಲ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಕಬಡ್ಡಿ, ಬ್ಯಾಡ್ಮಿಂಟನ್, ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ ಸುಮಿತ್ ನಗಾಲ್ ಅವರು. ಯಾಕೆ ಸುಮಿತ್ ನಗಾಲ್ ಸುದ್ದಿಯಲ್ಲಿ ಇದ್ದಾರೆ ಅಂದ್ರೆ, ಭಾರತದ ಸಿಂಗಲ್ಸ್ ಟೆನ್ನಿಸ್ ಆಟಗಾರ ಸುಮಿತ್ ನಗಾಲ್ ಅವರು ತಮ್ಮ ಜೀವನ ಶ್ರೇಷ್ಠ ರ್ಯಾಂಕಿಂಗ್ ಅನ್ನ ರೀಸೆಂಟ್ ಆಗಿ ಪಡ್ಕೋತಾರೆ. ಸೊ ಟೋಟಲ್ ಆಗಿ ಒಂದು ಎಪ್ಪತ್ತೊಂದನೇ ಸ್ಥಾನವನ್ನ ಅವರು ಪಡ್ಕೋತಾರೆ. ಇವರು ಜೀವನ ಶ್ರೇಷ್ಠ ರ್ಯಾಂಕಿಂಗ್ ಆಗುತ್ತೆ. ಸೊ ಇವರು ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಟ್ಟಿರ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ರಾಜ್ಯ ಸರ್ಕಾರ ಇತ್ತೀಚೆಗೆ ಮಿಷನ್ ನಿಶ್ಚಯ್ ಅನ್ನ ಪ್ರಾರಂಭಿಸಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು ಹರಿಯಾಣ, ಪಂಜಾಬ್, ಉತ್ತರಾಖಂಡ್, ಗುಜರಾತ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಪಂಜಾಬ್ ಸರ್ಕಾರ ಮಿಷನ್ ನಿಶ್ಚಯ್ ಅನ್ನುವಂತಹ ಒಂದು ಸ್ಕೀಮ್ ಅನ್ನ ಆರಂಭ ಮಾಡುತ್ತೆ. ಸೊ ಪಂಜಾಬ್ ಪೊಲೀಸ್ ಇರಬಹುದು, ಬಿ ಎಸ್ ಎಫ್, ವಿಡಿಸಿಗಳ ಸಹಯೋಗದೊಂದಿಗೆ ಫಜಿಲ್ಕಾ ಜಿಲ್ಲೆಯಲ್ಲಿ ಜೂನ್ ಹದಿನೈದರಿಂದ ಇಪ್ಪತ್ತೊಂದರವರೆಗೆ ಮಿಷನ್ ನಿಶ್ಚಯ್ ಎಂಬ ಮಾದಕ ದ್ರವ್ಯ ವಿರೋಧಿ ಅಭಿಯಾನವನ್ನ ನಡೆಸ್ತಾರೆ. ಸೊ ಇದರ ಉದ್ದೇಶ ಏನು? ಮಾದಕ ದ್ರವ್ಯ ವಿರೋಧಿ ಅಭಿಯಾನ ಆಗುತ್ತೆ. ಅಭಿಯಾನ ಎಲ್ಲಿ ನಡೆಯುತ್ತೆ ಇದು? ಇದು ಪಂಜಾಬ್ ರಾಜ್ಯ ಸರ್ಕಾರ ನಡೆಸುತ್ತೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಆಗಸ್ಟ್ನಲ್ಲಿ ಬಹುರಾಷ್ಟ್ರೀಯ ವಾಯು ವ್ಯಾಯಾಮ ತರಂಗ ಶಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜರ್ಮನಿ, ಸ್ಪೇನ್, ಫ್ರಾನ್ಸ್, ಭಾರತ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಭಾರತ ತರಂಗ ಶಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನುವಂತಹ ಒಂದು ಬಹುರಾಷ್ಟ್ರೀಯ ವಾಯು ವ್ಯಾಯಾಮವನ್ನ ಒಂದು ಆರ್ಗನೈಸ್ ಮಾಡ್ತಾ ಇದೆ.
ಭಾರತೀಯ ವಾಯುಪಡೆಯು ತನ್ನ ಮೊದಲ ಬಹುರಾಷ್ಟ್ರೀಯ ವ್ಯಾಯಾಮ ತರಂಗ ಶಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸೊ ಆಗಸ್ಟ್ನಲ್ಲಿ ಹೋಸ್ಟ್ ಮಾಡ್ತಾ ಇದೆ, ಆಯೋಜನೆ ಮಾಡ್ತಾ ಇದೆ. ಸೊ ಈ ಒಂದು ವ್ಯಾಯಾಮದಲ್ಲಿ ಯಾವ ಯಾವ ದೇಶಗಳು ಭಾಗವಹಿಸ್ತಾ ಇದೆ? Australia, France, Germany, Japan, Spain, U A E, U K, U S ಸೇರಿದಂತೆ ಸುಮಾರು ಹತ್ತು ದೇಶಗಳು ಭಾಗವಹಿಸುವಂತಹ ನಿರೀಕ್ಷೆ ಕೂಡ ಇರುತ್ತೆ. ಮುಂದಿನ ಪ್ರಶ್ನೆ, ನಗರದಲ್ಲಿ ಸುಸ್ಥಿರ ತ್ಯಾಜ್ಯ ನಿರ್ವಹಣೆಯನ್ನ ಸಾಧಿಸಲು ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ ಅನ್ನ ಯಾವ ಸಂಸ್ಥೆಯು ಇತ್ತೀಚೆಗೆ ಬೆಂಬಲಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಯುಎನ್ಇಪಿ, ವಿಶ್ವ ಬ್ಯಾಂಕ್, ಯುಎನ್ಎಸ್ಡಿ, ಐಎಂಎಫ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ವಿಶ್ವ ಬ್ಯಾಂಕ್ ಏನ್ ಮಾಡುತ್ತೆ? ಸೊ ನಗರದಲ್ಲಿ ಒಂದು ಸುಸ್ಥಿರವಾದಂತಹ ತ್ಯಾಜ್ಯ ನಿರ್ವಹಣೆಯನ್ನ ಸಾಧಿಸೋಕೆ ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ಗೆ ಸಪೋರ್ಟ್ ಅನ್ನ ಕೂಡ ಮಾಡ್ತಾ ಇದೆ. ಸೊ ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ ವಿಶ್ವ ಬ್ಯಾಂಕ್ನ ನೆರವಿನೊಂದಿಗೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಕಸದ ನಿರ್ವಹಣೆಯನ್ನ ಹೆಚ್ಚಿಸುವಂತಹ ಗುರಿಯನ್ನ ಕೂಡ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಏಡಿಸ್ ಆಲ್ಬೋಪಿಕ್ಟಸ್ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು ಸೊಳ್ಳೆ, ಸ್ಪೈಡರ್, ಕಪ್ಪೆ, ಇರುವೆ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಸೊಳ್ಳೆ ಆಗುತ್ತೆ. ಎಡಿಸ್ ಆಲ್ಬೋಪಿಕ್ಟಸ್ ಅನ್ನೋದು ಒಂದು ಸೊಳ್ಳೆ ಆಗುತ್ತೆ. ರೀಸೆಂಟ್ ಆಗಿ ನ್ಯೂಸ್ ಅಲ್ಲಿ ಇದೆ. ಸೊ ಯುರೋಪಿಯನ್ ಯೂನಿಯನ್ನ ಆರೋಗ್ಯ ಸಂಸ್ಥೆಯ ಪ್ರಕಾರ ಡೆಂಗ್ಯೂ ಇರಬಹುದು, ಚಿಕನ್ ಗುನ್ಯಾ, ಜೀಕಾವನ್ನ ಹರಡುವಂತಹ ಏಡಿಸ್ ಆಲ್ಬೋಪಿಕ್ಟಸ್ ಸೊಳ್ಳೆಯು ಅಭಿವೃದ್ಧಿ ಹೊಂದೋಕೆ ಬೆಚ್ಚಗಿನ ಪರಿಸ್ಥಿತಿಗಳು ಸಹಾಯವನ್ನ ಮಾಡುತ್ತೆ ಅಂತ ಹೇಳಿ ರೀಸೆಂಟ್ ಆಗಿ ವರದಿಯಾಗುತ್ತೆ. ಹವಾಮಾನ ಬದಲಾವಣೆ ಯುರೋಪ್ನಲ್ಲಿ ವಿಶೇಷವಾಗಿ ಸ್ಪೇನ್ ಇರಬಹುದು, ಇಟಲಿ, ಫ್ರಾನ್ಸ್ನಲ್ಲಿ ಹೆಚ್ಚುತ್ತಿರುವಂತಹ ತಾಪಮಾನ ಮತ್ತು ತೇವಾಂಶದ ಕಾರಣದಿಂದ ಡೆಂಗ್ಯೂ ಮತ್ತಷ್ಟು ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಇಲ್ಲಿ ವರದಿ ಆಗಿರುತ್ತೆ. ಅಂದ್ರೆ ಟೋಟಲ್ ಆಗಿ ಈ ಒಂದು ಬೆಚ್ಚಗಿನ ವಾತಾವರಣ ಏಡಿಸ್ ಆಲ್ಬೋಪಿಕ್ಟಸ್ಗೆ ಒಂದು ಸಹಾಯವನ್ನ ಮಾಡುತ್ತೆ. ಸೊ ಡೆಂಗ್ಯೂ ಸ್ಪ್ರೆಡ್ ಆಗೋಕೆ ಸಹಾಯವನ್ನ ಮಾಡುತ್ತೆ ಅಂತ ಹೇಳಿ ವರದಿಯಲ್ಲಿ ವ್ಯಕ್ತವಾಗಿರುತ್ತೆ. ಮುಂದಿನ ಪ್ರಶ್ನೆ, ಮತ್ಸ್ಯ ಸಿಕ್ಸ್ ತೌಸಂಡ್ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ, ಇದು ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು I I T Roorkee, National Institute of Ocean Technology Chennai, I I T Kanpur, ಸಮುದ್ರಶಾಸ್ತ್ರದ ರಾಷ್ಟ್ರೀಯ ಸಂಸ್ಥೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ National Institute of Ocean Technology Chennai ಅವರು ಮತ್ಸ್ಯ ಸಿಕ್ಸ್ ತೌಸಂಡ್ ಅನ್ನ ರೀಸೆಂಟ್ ಆಗಿ ಡೆವಲಪ್ಮೆಂಟ್ ಮಾಡಿರ್ತಾರೆ. ಸೊ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ನಲವತ್ತರಿಂದ ಐವತ್ತು ಮೀಟರ್ ಆಳದಲ್ಲಿ ಮೊದಲ ಬಂದರಿನ ಪ್ರಯೋಗವನ್ನ ಯೋಜಿಸುವ ಮೂಲಕ ಭಾರತ ಆಳವಾದ ಸಮುದ್ರದ ಮಿಷನ್ ಒಂದಿಗೆ ಆರನೇ ದೇಶವಾಗೋಕೆ ಸಜ್ಜಾಗಿದೆ. ಅಂದ್ರೆ ಸಮುದ್ರದ ಆಳದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆಸ್ತಾ ಇರುವಂತಹ ಆರನೇ ದೇಶ ಭಾರತ ಆಗುತ್ತೆ. ಸೊ ಮತ್ಸ್ಯ ಸಿಕ್ಸ್ ತೌಸಂಡ್ ಅನ್ನ ಚೆನ್ನೈನ National Institute of Ocean Technology ಅವರು ಡೆವಲಪ್ಮೆಂಟ್ ಮಾಡಿರ್ತಾರೆ. ಆರು ಸಾವಿರ ಮೀಟರ್ ಸಮುದ್ರದ ಆಳಕ್ಕೆ ತಲುಪುವಂತಹ ಸಾಮರ್ಥ್ಯ ಕೂಡ ಇರುತ್ತೆ. ಎಂಬತ್ತು ಎಂಎಂ ದಪ್ಪ ಟೈಟಾನಿಯಂನ ಮಿಶ್ರ ಲೋಹದಿಂದ ಇದು ಮಾಡಲ್ಪಟ್ಟಿರುತ್ತೆ. ತೊಂಬತ್ತಾರು ಗಂಟೆಗಳ ಆಮ್ಲಜನಕ ಪೂರೈಕೆಯೊಂದಿಗೆ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ಕಾರ್ಯವನ್ನ ನಿರ್ವಹಣೆ ಮಾಡುವಂತಹ ಸಾಮರ್ಥ್ಯ ಕೂಡ ಇದಕ್ಕೆ ಇರುತ್ತೆ.
ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn official app ಕೂಡ ಇರುತ್ತೆ. ಸೊ join to learn ಆ್ಯಪ್ನಲ್ಲಿ ಸೊ join to learn ಆ್ಯಪ್ನಲ್ಲಿ K A S, P S I, P D O ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ತಾವೇನಾದರೂ ಈ ಎಕ್ಸಾಮ್ಸ್ಗಳಿಗೆ ಮನೆಯಲ್ಲಿ ಕುಳಿತು ತಯಾರಿಯನ್ನ ಮಾಡ್ತಾ ಇದ್ರೆ join to learn app ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಎಫೆಕ್ಟಿವ್ ಆಗಿ, ಸ್ಮಾರ್ಟ್ ಆಗಿ, ವಿತ್ ಲಾಟ್ ಆಫ್ ಗೈಡೆನ್ಸ್ ಮೂಲಕ ಕೂಡ ತಮ್ಮ ಪ್ರಿಪ್ರೇಷನ್ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.